Rahul Gandhi ಪ್ರಚಾರದಿಂದ ಬಿಜೆಪಿಗೆ ಲೀಡ್ ಹೆಚ್ಚಾಗಿದೆ ಎಂಬ B.Y. Vijayendra ಹೇಳಿಕೆಗೆ ಕೃಷ್ಣ ಬೈರೇಗೌಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು, ಉಡಾಫೆಯಾಗಿ ಮಾತನಾಡಬಾರದು, ರಾಜಕೀಯದಲ್ಲಿ ಘನತೆ ಗೌರವ ಇಟ್ಟುಕೊಂಡು ಮಾತನಾಡಬೇಕು, ದಾರಿಯಲ್ಲಿ ಹೋಗುವವರ ಮಾತಿಗೆ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಕೊಪ್ಪಳದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Rahul Gandhi ಪ್ರಚಾರದಿಂದ ಬಿಜೆಪಿಗೆ ಲೀಡ್ ಹೆಚ್ಚಾಗಿದೆ ಅಂತ B.Y. Vijayendra ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೋಡಿ, ಅವರು ಈ ರಾಜ್ಯದ ಅಧ್ಯಕ್ಷರು ಆ ಥರ ಉಡಾಫೆ ಮಾತುಗಳು ಆಡೋದ್ರಿಂದ ನಾನು ಅವ್ರ ಲೆವೆಲ್ಗೆ ಇಳಿಯೋಕ್ಕಾಗೋದಿಲ್ಲ. ಅವರು ಆ ಲೆವೆಲ್ಲಿಗೆ ಮಾತಾಡ್ತಾರೆ ಅಂತೇಳಿದರೆ ನಾವು ಸ್ವಲ್ಪ ಯಾರ ಬಗ್ಗೆ ಮಾತಾಡಿದರೂ ರಾಜಕೀಯದಲ್ಲಿ ಘನತೆ ಗೌರವ ಇಟ್ಕೊಂಡು ಮಾತಾಡಬೇಕು. ಯಾರ್ಯಾರ ಬಗ್ಗೆ ಅವ್ರು ಯಾರೋ ಹೇಳ್ತಾರೆ ಅಂತೇಳಿ ದಾರಿಯಲ್ಲಿ ಹೋಗೋರ ಮಾತುಗಳಿಗೆ ನಾನು ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ, ಕ್ಷಮಿಸಿ.
ಅಲ್ಲ, ಇವರು 2000 ರೂಪಾಯಿ ಬರ ಪರಿಹಾರ ಕೊಡೋಕ್ಕಾಗಲಿಲ್ಲ ಸರ್ ನೆಟ್ಟಿಗೆ. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಬರ ಪರಿಹಾರ ಜಾರಿ ಮಾಡಿರೋದು ಅವ್ರ ಹೋರಾಟದಿಂದ ಅಲ್ಲ ಅಂತೇಳಿ ಈಗ ಆರ್ ಅಶ್ವತ್ಥ ಆಗಿರ್ಬೋದು ಅವರೆಲ್ಲ ಹೇಳ್ತಿರೋದು ಸರ್.
ನೋಡಿ, ಸತ್ಯ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರ ಪರಿಹಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇಷ್ಟು ದಿನ ಇದೇ ಅಪೋಸಿಷನ್ ಪಾರ್ಟಿ ಲೀಡ್ರು ಫಸ್ಟ್ ಇವ್ರು ಮನವಿನೇ ಕೊಟ್ಟಿಲ್ಲ ಅಂದರು. ಆಮೇಲೆ 3 ತಿಂಗಳು ಲೇಟಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆಮೇಲೆ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟ್ರ್ ಹೇಳಿದರು 1 ರೂಪಾಯಿ ಕೂಡ ಕರ್ನಾಟಕಕ್ಕೆ ಬಾಕಿ ಇಲ್ಲ ಅಂತ. ನಾವು ಹೋಗಿ 7 ತಿಂಗಳಿಂದ ಕಾದು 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 ಇವ್ರಿಗೆ ಗೌರವ ಕೊಟ್ಟರೂ ಕೂಡ ಕರ್ನಾಟಕಕ್ಕೆ ಇವರಿಂದ ಸಿಕ್ಕಿದ್ದು ಖಾಲಿ ಚಂಬು, ಅದರ ಜೊತೆಗೆ ಬೈಗುಳಗಳು. ಸೊ ಖಾಲಿ ಚಂಬು ಕೊಟ್ಟಿದ್ದು ಅಷ್ಟೇ ಅಲ್ಲದೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ದು ಅಷ್ಟೇ ಅಲ್ಲದೆ ಅವಮಾನನೂ ಕೂಡ ಮಾಡಿದರು ನಮಗೆ. ಏನೆಲ್ಲ ನಮ್ಮ ಮೇಲೆ ದೂಷಣೆ ಮಾಡಿದರು. ಈಗ ಹಾಗಾದರೆ ಸುಪ್ರೀಂ ಕೋರ್ಟಲ್ಲಿ ಬಂದು ಇದನ್ನೆಲ್ಲ ಹೇಳ್ಬೋದಾಗಿತ್ತಲ್ಲ, ಇವ್ರದ್ದು ಮೆಮೊರ್ಯಾಂಡಮ್ ಸರಿ ಇಲ್ಲ, ಇವರು ಟೈಮ್ಗೆ ಕೊಟ್ಟಿಲ್ಲ, ಮೆಮೊರ್ಯಾಂಡಮ್ಮೇ ಕೊಟ್ಟಿಲ್ಲ, ಯಾವುದು ಒಂದು ಪೈಸಾ ಬಾಕಿ ಇಲ್ಲ ಅನ್ನೋ ವಿಚಾರವನ್ನು ಸುಪ್ರೀಂ ಕೋರ್ಟಲ್ಲಿ ಬಂದು ಹೇಳೋದ್ರ ಬದಲಿಗೆ central government ಅವ್ರು ಬಂದು ಸುಪ್ರೀಂ ಕೋರ್ಟಲ್ಲಿ ಇಲ್ಲ, ನೀವು ನೋಟಿಸ್ ಕೊಡೋದೇ ಬೇಡ, ಕೈ ಮುಗಿತೀವಿ, ನಾವೇ ಒಂದು ವಾರದಲ್ಲಿ ತೀರ್ಮಾನ ಮಾಡ್ತೀವಿ, ನೋಟಿಸೇ ಬೇಡ ಅಂತ ಕೈ ಮುಗಿದು ಕೇಳ್ಕೊಂಡ್ರು. ನೋಡಿ, ಅವರು ಈ ರಾಜ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.